ಅದು ಬೇಡ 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 ಬೇಡ, ನೀನು ಮಾಡಕ್ ಹೋಗ್ಬೇಡ, ಬೇಡಮ್ಮ.
ಸರಿ ಇರಿ, ನಾನು ಫೋನ್ ಮಾಡ್ತೀನಿ.
ಅವ್ರೇನಾದರೂ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರಮ್ಮ. ನಾನು ಹೇಳೋದಕ್ಕೂ ಮುಂಚೆನೇ ಈ ಹುಡುಗಿನೇ ಫೋನ್ ಮಾಡ್ಬಿಟ್ಲಲ್ಲ ಅಂತ ಮನ್ಸಲ್ಲಿ ಚಿಂತೆ ಮಾಡ್ತಾರಮ್ಮ. ಅದಷ್ಟೇ ಅಲ್ಲಮ್ಮ, ನಾವ್ ಇಷ್ಟು ದಿನನೇ ಕಾದಿದ್ದೀವಿ, ಇನ್ನು ಒಂದು ವಾರ ತಾನೇ, ಬಿಡಮ್ಮ. ಅವ್ರು ಬಂದ ಮೇಲೆ ಮಾತಾಡೋಣ.
ಹಾಗಲ್ಲಪ್ಪ, ಅವರು ತುಂಬ ದಿನದಿಂದ ನಮ್ ಒಪ್ಗೆಗೋಸ್ಕರ ಕಾಯ್ತಿದ್ರಲ್ಲ. ನಾವು ಮಾತ್ರ ಇವಾಗ ಫೋನಲ್ಲಿ ಓಕೆ ಹೇಳಿದ್ರೆ ತುಂಬಾ ಸಂತೋಷ ಪಡ್ತಾರಲ್ವಾಪ.
ನೀನು ಹೇಳೋದು ಸರಿಯಾಗಿದೆ, ಆದ್ರೆ
ಏನಪ್ಪ ನೀವು? ಇರಿ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ, ನೀವು ಮಾತಾಡಿ.
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡಮ್ಮ,
ಏನಪ್ಪ ನೀವು ಯಾಕೆ ಬೇಡ ಅಂತಿದ್ದೀರಾ?
ತಡಿಲಿಲ್ಲಮ್ಮ. ಅವ್ರು ಯಾವ ಅಗತ್ಯತೆ ಮೇಲೆ ಬೇರೆಯವ್ರಿಗೆ ಹೋಗಿದಾರೋ ಅನ್ನೋದು ನಮ್ಗೆ ಗೊತ್ತಿಲ್ಲ ಅಲ್ವಾ? ಇಂಥ ಸಮಯದಲ್ಲಿ ನಾವು ಫೋನ್ ಮಾಡಿದ್ರೆ ಅವರು ತಗೊಂಡು ಮಾತಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ವಲ್ಲ. ದಿಢೀರಾಗಿ ಅರ್ಜೆಂಟಾಗಿ ಟೆನ್ಷನಲ್ಲಿ ಅವನೇನಾದ್ರೂ ಹೆಚ್ಚು ಕಮ್ಮಿ ಮಾತಾಡ್ಬಿಟ್ರೆ?
ಅಪ್ಪ,
ಆ ಏನಮ್ಮ?
ಯಾವಾಗ್ಲೂ ಅರುಣ್ ಸರ್ ನಿಮ್ಮನ್ನ ತಪ್ಪಾಗಿ ಮಾತಾಡಿಲ್ವಲ್ಲಪ್ಪ, ಇವಾಗ ಹೀಗೆ ಹೇಳ್ತಿದ್ದೀರಲ್ಲ.
ಹೌದು. ಅಯ್ಯೋ, ಆ ರೀತಿ ಹೇಳ್ದ್ನೇನಮ್ಮ? ಇಲ್ಲಮ್ಮ, ಏನೋ ಬಾಯ್ ತಪ್ಪಿ ಹೇಳ್ಬಿಟ್ಟೆ.
ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತ ಅಷ್ಟು ಸರ್ತಿ ಅರುಣ್ ಸರ್ನ ಹೇಳ್ತಿದ್ದೀರಲ್ಲಪ್ಪ, ಅದೇ ಅದೇ ಬಾಯಿಂದ ಈ ಥರ ಹೇಳ್ತಿದ್ದೀರಲ್ಲಪ್ಪ.
ಅದು ಏನೋ ಬಾಯ್ ತಪ್ಪಿ ಹೇಳ್ಬಿಟ್ಟೆ ಅಂತ ಹೇಳ್ತಿಲ್ವಾ, ಅದನ್ ಬಿಟ್ಬಿಡು. ಆಮೇಲೆ sandhya, ನಿಂದು ಊಟ ಆಯ್ತಾ?
ಏನಪ್ಪ, ಯಾವಾಗ್ಲೂ ನಾನ್ ತಾನೇ ನಿಮ್ಮನ್ ಕೇಳ್ತೀನಿ, ಇವಾಗ ನೀವ್ ಕೇಳ್ತಿದ್ದೀರಾ? ಹಶೀತಿದ್ಯಾ?
ಹೌದಮ್ಮ, ತುಂಬಾ ಹಸುವಾಗ್ತಿದೆ. ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ, ನನಗಂತೂ ತುಂಬಾ ಸುಸ್ತಾಗ್ತಿದೆ ಅನ್ಸ್ತಿದೆ.
ಸರಿಪಾ, ನಾನು ಊಟ ರೆಡಿ ಮಾಡ್ತೀನಿ, ನೀವು ಫ್ರೆಶ್ ಅಪ್ ಆಗಿ ಬನ್ನಿ, ಓಕೆನಾ?
ಅಯ್ಯೋ ದೇವ್ರೆ, ನಾನು ಏನ್ ಮಾಡೋದಕ್ಕೆ ಹೊರಟಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ವೇ. ಇವತ್ತು ಹೇಗೋ ಮ್ಯಾನೇಜ್ ಮಾಡ್ದೆ, ಇನ್ ಮುಂದಕ್ಕೆ ಹೇಗೆ ಮ್ಯಾನೇಜ್ ಮಾಡೋದು? ನನ್ನ ಮಗಳಿಗೆ ನಾನು ಏನು ಉತ್ತರ ಹೇಳಲಿ?
ಛೇ,
ಏಯ್, ಏನು ಊಟಕ್ ಬರ್ತೀಯ ಅನ್ಕೊಂಡ್ರೆ ಬಂದೋನ್ ಬಂದ್ ಹಾಗೆ ಮೇಲ್ ಬಂದ್ಬಿಟ್ಟಿದ್ಯಾ? ಯಾಕೋ ಕೋಪದಲ್ಲಿ ಬೇರೆ ಇದ್ಯಾ?
ಎಲ್ಲ sandhya ಅವ್ರ ಅಪ್ಪನಿಂದನಮ್ಮ.
ಅದಕ್ಕೇನೆ ಫೋನ್ ಕಟ್ ಮಾಡ್ದೆ ಮುಖದ ಮೇಲೆ ಹೊಡೆದಾಗೆ ನಿಮ್ ಮಗಳು ಸರಿ ಇಲ್ಲ, ಅವಳು ಬೇಡ ಅಂತ ನೀನ್ ಆವತ್ತೇ ಹೇಳಿದಿದ್ರೆ ಹೀಗೆ ಅವರು ಮತ್ತೆ ಮತ್ತೆ ಫೋನ್ ಮಾಡಿ ನಿನಗೆ ತೊಂದ್ರೆ ಕೊಡ್ತಿರ್ಲಿಲ್ಲ.
ಅಮ್ಮ, ಅವನ್ ಫೋನೆಲ್ಲ ಮಾಡ್ಲಿಲ್ಲ, ನೇರವಾಗಿ ಸಿಕ್ಬಿಟ್ಟ.
ಮತ್ತೆ ಏನೋ ಹೇಳ್ತಿದ್ಯಾ? ನನಗೆ ಚೆನ್ನಾಗ್ ಗೊತ್ತು ಅವನು ಒಬ್ಬ ಮಾನ್ಗೆಟ್ಟವನು ಅಂತ. ಎಷ್ಟೇ ಅವಮಾನ ಮಾಡಿದ್ರು ಮರ್ಯಾದೆ ತೆಗೆದ್ರು ಅದನ್ನೆಲ್ಲ ಗಾಳಿಗ್ ತೂರಿ ನಾಚಿಕೆ ಇಲ್ದೆ ಕಾಲಿಗ್ ಬಿದ್ದು ಬೇಡ್ಕೋತಾನೆ. ಅದ್ಸರಿ, ನಿನ್ನ ಹತ್ರ ಬಂದು ಅವನೇನ್ ಮಾತಾಡ್ದ?
ಅದೇನಂತಂದ್ರೆ ಅಮ್ಮ,
ಅರುಣ್, ಅರುಣ್ ನೀನೇನಪ್ಪ?
ಈಗ ಯಾಕೆ ನನ್ನ ಕರೆದ್ರಿ?
ಆಮೇಲೆ ನಿಮ್ಮ ಅಪ್ಪ ಅಮ್ಮನ್ನ ಕರ್ಕೊಂಡ್ ಬಂದು ನನ್ನ ಮಗಳನ್ನು ನೋಡ್ಕೊಂಡು ಹೋದೆ. ಈಗ ಏನೂ ನಡೆದಿಲ್ಲ ಅನ್ನೋ ರೀತಿ, ನಾನ್ ಯಾರೋ ನೀನ್ ಯಾರೋ ಅನ್ನೋ ರೀತಿ ನಡ್ಕೊಳ್ತಾ ಇದೆಯಲ್ಲ.
ಸರಿಯಾಗಿ ವಿಚಾರಿಸಿದ ಮೇಲೆನೆ ಗೊತ್ತಾಗಿದ್ದು ನಿಮ್ ಮಗಳು ಹಣೆ ಬರ ಏನು ಅಂತ.
ಅರುಣ್,
ಆದ್ರೆ ಅವಳು ಎಷ್ಟು ನೀಚವಾದ ಹೆಂಗಸು ಅಂತ ನನಗ್ ಮಾತ್ರ ಗೊತ್ತಿರೋದು.
ಏಯ್, ನನ್ನ ಮಗಳ ಬಗ್ಗೆ ಮಾತಾಡ್ತಾ ಇದೀಯ ನೀನು? ನೋಡಿ ಏನ್ ಮಾಡ್ತೀನಿ. ಏಯ್,
ನಾನೇ ನಿಮ್ ಮನೆಗ್ ಬಂದು ಹೆಣ್ಕೊಡಿ ಅಂತ ಕೇಳ್ದೆ. ಈಗ ನಾನೇ ಬೇಡ ಅಂತ ಇದ್ದೀನಿ. ಅದನ್ನ ಅಲ್ಲೇ ನಿಲ್ಸಿ ಹೋಗ್ಬೇಕು ತಾನೆ.
ಯಾವ ಕಾರಣಕ್ಕಾಗಿ ನನ್ನ ಮಗಳನ್ನ ಬೇಡ ಅಂತ ಹೇಳ್ತಿದ್ಯಾ?
ನಿಮ್ ಮಗಳು sandhya ಯಾವನೊಬ್ಬನ ಲವ್ ಮಾಡ್ತಾ ಇದ್ದಾಳೆ. sandhyaನ ನಾನೇ ಲವ್ ಮಾಡ್ತಾ ಇದ್ದೀನಿ ಅಂತ ಅವಳ ಲವ್ವರೇ ಬಂದು ನನ್ನ ಹತ್ರ ಹೇಳ್ದ.
ನೀನ್ ಮಾಡಿದ್ದು ತುಂಬಾ ತಪ್ಪು ಕಣೋ. ನೀನು ಅವನಿಗೆ ಒಡೆಯೋದಿಕ್ಕೆ ಕೈ ಎತ್ಬಾರ್ದಿತ್ತು, ಸರಿಯಾಗಿ ಎರಡು ಬಿಟ್ಟು ಬರ್ಬೇಕಿತ್ತು. ಅವನಿಗೆಷ್ಟು ಧೈರ್ಯ ಇದ್ರೆ ಅಷ್ಟು ಪೊಗರ್ನಿಂದ ಮಾತಾಡಿದಾನೆ. ನಿನ್ ಕಾಲರ್ ಬೇರೆ ಹಿಡಿದಿದ್ದಾನೆ, ಸುಮ್ನೆ ಬಿಟ್ ಬಂದಿದ್ಯಾ? ಹೀರೋ, ನೀನ್ ಬೈದಿದ್ದು ಸಾಕಾಗಲ್ಲ, ಅವನಿಗೆ ಮೊದ್ಲು ಫೋನ್ ಮಾಡ್ಕೊಡು. ಅವನಿಗೆ ನಾಚಿಕೆಯಿಂದ ಅವಮಾನ ಆಗ್ಬೇಕು ಹಾಗ್ ಕೇಳ್ತೀನಿ.
ಅದೆಲ್ಲ ಬೇಡಮ್ಮ, ನಾನ್ ಬೈದಿದ್ದಕ್ಕೆ ಅವ್ನು ನಮ್ ಕಡೆ ತಲೆ ಹಾಕೂಡ ಮಲ್ಕೊಳ್ಳೋದಿಲ್ಲ.
ವಯಸ್ಸಾಯ್ತೆ ಹೊರತು ಆ ಮನುಷ್ಯನ್ಗೆ ಸ್ವಲ್ಪನೂ ಬುದ್ಧಿ ಇಲ್ಲ. ಮಗಳ್ ಸರಿಯಾಗಿ ಬೆಳ್ಸೋದಿಕ್ಕಂತೂ ಯೋಗ್ಯತೆ ಇಲ್ಲ. ದುಡ್ಡಿರೋ ಹುಡ್ಗ ಸಿಕ್ಬಿಟ್ಟ ಅಂತ ನಿನ್ನ ಹಿಂದೆನೆ ನಾಯಿ ತರ ಅಲಿತಿದ್ದಾನೆ.
ಬಿಡಮ್ಮ, ಇನ್ಮೇಲಿಂದ ಆ ಮನುಷ್ಯ ನಮ್ ಹತ್ತಿರನೂ ಬರೋದಿಲ್ಲ ಅಂತ ಹೇಳ್ತಿದ್ದೀನಲ್ಲ.
ಅಲ್ಲ ಕಣೋ, ಅವನು ಮನೆಗೋಗಿ ಅವಳ ಮಗಳತ್ರ ಕೂಡ ಈ ವಿಷಯನ ಹೇಳಿ ಅವಳಿಗೂ ಕೂಡ ನಿನ್ನತ್ರ ಮಾತಾಡೋದಕ್ಕೆ ಹೇಳ್ಕೊಡ್ತಾನೆ ಕಣೋ.
ಅಮ್ಮ, ಅವಳ ಬಗ್ಗೆ ಮಾತ್ರ ಮಾತಾಡೋದು ಬೇಡ. ಹಾಗೊಂದ್ ವೇಳೆ ಅವಳು ನನ್ನ ಹತ್ರ ಮಾತಾಡೋಕ್ ಬಂದ್ರೆ ಆಗ ನಡೆಯೋದೇ ಬೇರೆ.
ಹ್ಮ್
ಅವ್ರ ಅಪ್ಪ ಇದ್ರು ಅಂತ ಬರೀ ಕೈ ಮಾಡ್ದೆ ಅಷ್ಟೇ. ಅವಳೇನಾದ್ರೂ ನೇರವಾಗಿ ಸಿಕ್ಕರೆ ನಿಜವಾಗ್ಲೂ ಕೊಂದು ಸಾಯಿಸ್ಬಿಡ್ತೀನಿ.
ಹ್ಮ್
ಛೀ, ಹುಡುಗಿನ ಅವಳು ಯಾರೋ ಒಬ್ಬನ್ನ ಪ್ರೀತಿ ಮಾಡಿ ಇನ್ನೊಬ್ಬನ್ನ ಮದ್ವೆ ಆಗ್ಬೇಕು ಅಂತಿದ್ದಾಳೆ.
ಹೇಯ್, ಅದೇ ಹೇಳದ್ನಲ್ವಾ, ಅವಳು ಇಷ್ಟಪಟ್ಟಿದ್ದು ನಿನ್ನನ್ನಲ್ಲ, ನಿನ್ನತ್ರ ಇರೋ ದುಡ್ಡನ್ನ.
ಅಮ್ಮ, ಇನ್ಮೇಲಿಂದ ಅವಳ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಡಮ್ಮ, ಬಿಟ್ಬಿಡಮ್ಮ.
ಹಾಗೇಳು, ನಾ ಹಾಕಿದ್ ಲೆಕ್ಕ ಯಾವತ್ತಿಗೂ ತಪ್ಪಾಗೋದಿಕ್ ಸಾಧ್ಯನೇ ಇಲ್ಲ. ಇನ್ಮೇಲಿಂದ ನನ್ ರೂಟು ಕ್ಲಿಯರೇ. ದೇವ್ರು ನನ್ಗೆ ಎಷ್ಟು ಸಹಾಯ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಏಯ್ ಸತೀಶ, ಇವನು ಹೊಸ್ದಾಗಿ ನಮ್ಮ ದಣಿಗೆನೆ ಪೋಟಿ ನಿಲ್ಲಕ್ ಬಂದವನಲ್ವಾ?
ಯಾರವನು?
ಯಾರಾದ್ರೇನು, ಅಡಿಯಾರದಲ್ಲಿ ದೊಡ್ಡ ಕನ್ಸ್ಟ್ರಕ್ಷನ್ ಯಾರಿಗೂ ಸಿಗದೇ ಇರೋ ಥರ ಮಾಡ್ದ.
ಓ ಓಹೋ,
ಈಗ ನೀಲಂಗರದಲ್ಲಿ ದೊಡ್ಡ ಅಪಾರ್ಟ್ಮೆಂಟ್ನ ಹರಾಜಿಗೆ ತಗೊಂಡಿದ್ದಾನೆ. ನಿನ್ನೆ ಮೊನ್ನೆ ಬಿಸ್ನೆಸ್ಸಿಗೆ ಬಂದವನು ನಮ್ಮವ್ರನ್ನ ಹಿಂದೆ ತಳ್ಳಿ ಹಂತವಂತವಾಗಿ ಬೆಳೀತಾವನೆ ಕಣೋ. ಇವನ ಜೀವಂತವಾಗಿ ಹಾಗೆ ಬಿಟ್ವಿ ಅನ್ಕೋ, ನಮ್ಗೆ ಹರಾಜಲ್ಲಿ ಒಂದು ಜಾಗ ಕೂಡ ಸಿಗೋದಿಲ್ಲ.
ಆದ್ರೆ ಅವನು ದಿನೇಶ್ ಅವ್ರಿಗೆ ತುಂಬ ಬೇಕಾದನು ಅಂತಾರಲ್ಲ.
ಛೇ, ಯಾರಾದ್ರೆ ನಮ್ಗೇನೋ. ಇವನ್ನ ಎತ್ಬಿಟ್ಟು ದಿನೇಶ್ ಮೇಲೆ ಹಾಕ್ಬಿಡೋಣ. ಏನ್ ಹೇಳ್ತೀಯ?
ಹಾ, ನೀನು ಹೇಳೋದು ಒಳ್ಳೆ ಐಡಿಯಾನೇ ಅನ್ಸುತ್ತೆ.
ಗಾಡಿ ಬಂತು ಬಾ.
ಏಯ್, ಯಾರ ನೀವು? ಹಾ, ಗಾಡಿ ಮುಂದೆ ಏನಕ್ಕೆ ನಿಂತಿದ್ದೀರಾ? ಓಯ್, ಕೇಳ್ತಿದ್ದೀನಲ್ವಾ? ಲವ್, ನಿಮ್ಗೆ ಕೇಳ್ತಿರೋದು?
ಏಯ್
ಏಯ್ ಏಯ್
ಏಯ್ ನಿಂತ್ಕೊಳ್ಳೋ.
ಏಯ್ ನಿಂತ್ಕೊಳ್ಳು.
ಏಯ್
ಏಯ್ ನಿಂತ್ಕೊಳ್ಳು.
ಏಯ್, ಎಲ್ಲಿದ್ಯಾ? ಓಡ್ತೀಯಾ? ನಿಂತ್ಕೊಳ್ಳೋ.
ಏಯ್ ನಿಂತ್ಕೊಳ್ಳು. ಏಯ್ ಏಯ್ ನಿಂತ್ಕೋ.
ಮಗ ಸಿಗಾಕೊಂಡ. ನಮ್ ಕೈಲಿಂದ ತಪ್ಪಿಸ್ಕೊಳ್ತಾನಲ್ಲ. ಏನು ನಗ್ತಾ ಇದ್ದಾನೆ?
ಐ ಆ ಆ ಆ ಆ.
ಏಯ್, ಯಾ ಹೇಳೋ ಹೇಳೋ. ಏಯ್, ಎದ್ದೇಳೋ ಎದ್ದೇಳು. ಯಾರೋ ನೀನು ಕಳಿಸಿದ್ದು? ಹೇಳು ಹೇಳು. ಏಯ್ ಏಯ್, ಶ್ಯಾ.
ಇವ್ರನ್ನೆಲ್ಲ ಯಾರು ಕಳಿಸಿರೋದು? ಒಂದು ವೇಳೆ ಅದೇ ವ್ಯಕ್ತಿ ಇವ್ರನ್ನ ಕಳಿಸಿ ನನ್ನನ್ನು ಕೊಲೆ ಮಾಡಕ್ಕೆ ಪ್ರಯತ್ನ ಪಡ್ತಿದ್ದಾನೋ ಏನೋ. ಯಾವುದಕ್ಕೂ ನಾನು ಜಾಗೃತನಾಗಿರ್ಬೇಕು.
ಆದ್ರೆ ಅವಳು ಎಷ್ಟು ನೀಚವಾದ ಹೆಂಗಸು ಅಂತ ನನಗ್ ಮಾತ್ರ ಗೊತ್ತಿರೋದು.
ಯಾವ ಕಾರಣಕ್ಕಾಗಿ ನನ್ನ ಮಗಳನ್ನ ಬೇಡ ಅಂತ ಹೇಳ್ತಿದ್ಯಾ?
ನಿಮ್ ಮಗ್ಳು sandhya ಯಾವನೊಬ್ಬನ ಲವ್ ಮಾಡ್ತಾ ಇದ್ದಾಳೆ. sandhyaನ ನಾನೇ ಲವ್ ಮಾಡ್ತಾ ಇದ್ದೀನಿ ಅಂತ ಅವಳ ಲವ್ವರೇ ಬಂದು ನನ್ನ ಹತ್ರ ಹೇಳ್ದ.
ಅಪ್ಪ,
ಏನಮ್ಮ, ಇನ್ನೂ ನೀನು ಮಲಗಿಲ್ವಾ?
ನೀವೇನಪ್ಪ ಇನ್ನೂ ನಿದ್ದೆ ಮಾಡದೇ ಇದ್ದೀರಾ?
ಇದ್ದಕ್ಕಿದ್ದಾಗ ಎಚ್ಚರ ಆಯ್ತು, ಆಮೇಲೆ ನಿದ್ದೆ ಬರ್ಲಿಲ್ಲಮ್ಮ. ಅದಕ್ಕೆ ಹೊರಗಡೆ ಬಂದು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀನಿ.
ಏನಪ್ಪ, ಯಾವಾಗ್ಲೂ ಮಲ್ಗಿದ ತಕ್ಷಣ ನಿದ್ದೆ ಮಾಡ್ತೀರಾ? ಇವತ್ ಯಾಕೆ ಇನ್ನೂ ನಿದ್ದೆ ಮಾಡಿಲ್ಲ? ಏನಾದ್ರೂ ಯೋಚನೆ ಮಾಡ್ತಿದ್ದೀರಾ?
ಹಾಗೆಲ್ಲ ಏನೂ ಇಲ್ಲಮ್ಮ. ನನಗೆ ಎರಡು ಕಣ್ಣುಗಳ ರೀತಿಲಿ ನನ್ನ ಎರಡು ಹೆಣ್ಣು ಮಕ್ಕಳನ್ನ ದೇವರೇ ಕೊಟ್ಟಿದ್ದಾನೆ. ನನಗೆ ಇನ್ನೇ ಯಾವ ಚಿಂತೆನಮ್ಮ? ಹೇಳು.
ಮತ್ತೆ ಏನಪ್ಪ ಸುಮ್ನೆ ನಿದ್ದೆ ಮಾಡ್ದೆ ಆ ಕಡೆ ಈ ಕಡೆ ನಡೀತಿದ್ದೀರಲ್ಲ?
ನಿದ್ದೆ ಬರೋದು ಅನ್ನೋದು ಒಂದು ವರ ಕಾಣಮ್ಮ. ಮಲ್ಕೊಂಡ ತಕ್ಷಣ ಎಲ್ರಿಗೂ ನಿದ್ದೆ ಬರೋದಿಲ್ಲ.
ಅರಮನೆಯಲ್ಲಿ ಮಲ್ಕೊಂಡನು ಕೂಡ ನಿದ್ದೆ ಬರೋದಿಲ್ಲ. ಆದ್ರೆ ಬೀದಿ ಬದಿಯಲ್ಲಿ ಮಲಗೋನ್ ಮಾತ್ರ ನೆಮ್ಮದಿಯಾಗಿ ಮಲಗ್ತಾನೆ. ಮಲ್ಕೊಂಡ ತಕ್ಷಣ ಯಾರಿಗ್ ನೆಮ್ಮದಿಯಾಗಿ ನಿದ್ದೆ ಬರುತ್ತೋ ಅವನೇ ಭಾಗ್ಯಶಾಲಿ ಕಣಮ್ಮ.
ಏನಪ್ಪ ನೀವು ಏನಕ್ ನಿದ್ದೆ ಮಾಡಿಲ್ಲ ಅಂತ ಕೇಳಿದಕ್ಕೆ ಇಷ್ಟೊಂದು ಲೆಕ್ಚರ್ ಹೊಡಿತಿದ್ದೀರಲ್ಲ?
ಹೌದು, ನೀನ್ ಯಾಕೆ ಮಲಗಿಲ್ಲ?
ಮಲ್ಗಕ್ ಹೋದೆ, ನಿದ್ದೆನೇ ಬಂದಿಲ್ಲ. ಸರಿ ನೀರ್ ಕುಡಿಯೋಣ ಅಂತ ಕಿಚನ್ಗೆ ಹೋದೆಪ್ಪ. ಬಾಗಲ್ ತೆಗ್ದಿತ್ತು, ನೋಡಿದ್ರೆ ನೀವ್ ಆಚೆ ನಿಂತಿದ್ದೀರಾ.
ಅದೇ ರೀತಿ ನನಗೂ ಕೂಡ ಅಮ್ಮ. ಇದ್ದಕ್ಕಿದ್ದಂಗೆ ನನಗೆ ಎಚ್ಚರ ಆಯ್ತು. ಒಳಗೆ ನೋಡಿದ್ರೆ ತುಂಬಾ ಸೆಕೆ, ಅದಕ್ಕೆ ಆಚೆ ಬಂದು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀನಿ. ಇದಕ್ಕೆ ನೋಡಿದ್ರೆ ನೀನು 108 ಪ್ರಶ್ನೆ ಹಾಕ್ತಿದ್ಯಲ್ಲಮ್ಮ. ನಿದ್ದೆ ಬಂದ್ರೆ ನಾನೇ ಹೋಗಿ ಮಲ್ಕೊಳ್ಳೋದಿಲ್ವಾ? ನೀನು ಹೋಗಿ ನೀರು ಕುಡ್ದು ಮಲ್ಕೋ ಹೋಗೋ. ಹೋಗಮ್ಮ.
ಸರಿಪಾ.
ಅಬ್ಬಾ, ಇವತ್ತು ಹೇಗೋ ನನ್ನ ಮಗಳನ್ನ ಸಮಾಧಾನ ಮಾಡ್ದೆ. ಏನ್ ನಡೆಯುತ್ತೋ?
ಸರಿ, ನಮ್ಮ ಹುಡುಗಿಗೆ ಒಂದ್ಸಲ ಫೋನ್ ಮಾಡಿ ನೋಡ್ತೀನಿ.
ಹಲೋ, ಯಾರು?
ಹಲೋ, ನೀವ್ಯಾರು?
ಹಲೋ, ಫೋನ್ ಮಾಡಿದ್ದು ನೀವು. ನೀವು ಫೋನ್ ಮಾಡ್ಬಿಟ್ಟು ನನ್ನನ್ನು ಯಾರು ಅಂತ ಕೇಳ್ತಿದ್ದೀರಲ್ಲ. ಫೋನ್ ಇಡಿ.
Hello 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 hello, phone ಇಡಬೇಡಿ ಕಣ್ರಿ, ನಾನೇ.
ನಾನೇ ಅಂದ್ರೆ ನಿಮ್ಗೆ ಹೆಸರೇನಿಲ್ವಾ?
ಅದೇ ಕಣ್ರಿ ಆ ಕಳ್ಳ.
ಅಯ್ಯೋ ಪಾಪಿ, ಅಷ್ಟ್ರಲ್ಲಿ ಜೈಲಿಂದ ರಿಲೀಸ್ ಆಗ್ಬಿಟ್ಯಾ? ಇಲ್ಲಾಂದ್ರೆ ತಪ್ಪಿಸ್ಕೊಂಡು ಓಡ್ ಬಂದ್ಬಿಟ್ಯಾ?
ಹಲೋ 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 ಹಲೋ, ಸ್ವಲ್ಪ ನಂಗೆ ಮಾತಾಡೋದಕ್ಕೆ ಬಿಡ್ರಿ, ಸ್ವಲ್ಪ ಸಮಾಧಾನವಾಗಿರಿ.
ಸರಿ ಹೇಳಿ.
ನಾನು ಕಳ್ಳ ಅಲ್ಲ ಕಣ್ರಿ, ಆ ಕಳ್ಳನಿಂದ ನಿಮ್ಮನ್ನ ಕಾಪಾಡ್ದ್ನಲ್ಲ ಅವನೇ ನಾನು. ಆಲ್ರೆಡಿ ನನ್ನ ವಾಯ್ಸ್ನ ಮರ್ತ್ಬಿಟ್ರಾ?
ಓ ನೀವಾ? ಹೇಳಿ. ಸಾರಿ, ಏನ್ ವಿಷಯ? ಬೆಳಗ್ಗೆನೆ ಕಾಲ್ ಮಾಡಿದಿರಲ್ಲ
ಸುಮ್ಮನೆ ಮಾತಾಡಬೇಕು ಅಂತ ಕಾಲ್ ಮಾಡಿದೆ.
ಸರ್. ಬೆಳಗ್ಗೆ ಕೆಲ್ಸ ಕಾರ್ಯ ಇಲ್ದಿರೋರೇ ಫೋನ್ ಮಾತಾಡ್ತಿರ್ತಾರೆ. ನನಗೆ ತುಂಬಾ ಕೆಲ್ಸ ಇದೆ, ಫೋನ್ ಇಡ್ಲಾ?
ಹಲೋ, ಏನ್ರಿ ನೀವು ಬಿಸಿ ನೀರಲ್ಲಿ ಕೈ ಹಾಕಿರೋರ್ ಥರ ಆಡ್ತಿದ್ದೀರಾ?
ಮತ್ತೇನ್ ಸರ್, ಬೆಳಗ್ಗೆನೇ ಕಾಲ್ ಮಾಡಿ ಏನ್ ಮಾತಾಡ್ಬೇಕಂತ ಗೊತ್ತಿಲ್ದೇನೆ ಸುಮ್ಮನೆ ಮಾತಾಡಕ್ಕೆ ಕಾಲ್ ಮಾಡ್ದೆ ಅಂತ ಹೇಳ್ತಿದ್ದೀರಲ್ಲ.
ಅಯ್ಯಯ್ಯೋ ಹೋಗ್ರಿ, ನಿಮಗೆ ಹೇಳ್ತಿದ್ದೀನಲ್ಲ, ನನಗೆ ಹೇಳಬೇಕು.
ಏನ್ರಿ, ನಾನಾ ಫೋನ್ ಮಾಡಿ ಅಂತ ಹೇಳ್ದೆ, ನೀವೇ ಕಾಲ್ ಮಾಡ್ಬಿಟ್ಟು ನೀವೇ ಹೀಗೆ ಮಾತಾಡ್ತಿದ್ದೀರಾ?
ಏನ್ರಿ ನೀವು ಇನ್ನೂ ಹಳೆ ಕಾಲದಲ್ಲೇ ಇದ್ದೀರಾ.
Hello sir.
Sir ಎಲ್ಲ ಹೇಳ್ಬೇಡ್ರಿ, ನನ್ನ ಹೆಸರು ಸತೀಶ್, ಸತೀಶ್ ಅಂತಾನೆ ಹೇಳಿ.
ಸರಿ ಸತೀಶ್, ಇನ್ಮೇಲಿಂದ ನಿಮ್ಮನ್ನ ಸತೀಶ್ ಅಂತಾನೆ ಕರಿತೀನಿ, ಓಕೆನಾ?
ಏನ್ರಿ ನೀವು ಪುಸ್ತಕಂತ ಮರ್ಯಾದೆ ಇಲ್ಲದೆ ಇರೋ ಥರ ಮಾತಾಡ್ತಿದ್ದೀರಾ? ಸತೀಶ್ ಅಂತ ಹೆಸರೆಲ್ಲ ಹೇಳ್ತಿದ್ದೀರಾ?
ಅಯ್ಯೋ ಏನ್ರಿ ನೀವು, ನೀವ್ ತಾನೇ ಸರ್ ಅಂತ ಕರಿಬೇಡಿ, ಸತೀಶ್ ಅಂತ ಕರಿ ಅಂತ ಹೇಳಿದ್ರಲ್ಲ, ಇವಾಗ ಹೆಸರಿಟ್ ಕರೆದ್ರೆ ಬೇಜಾರ್ ಮಾಡ್ಕೋತಿದ್ದೀರಾ? ಬೆಳಗ್ಗೆನೇ ಏನಾದ್ರೂ ತಲೆಗಿಲೆ ಕೆಟ್ಟೋಗಿದ್ಯಾ?
ಏನ್ರಿ ನನ್ನ ತಲೆೇನು ಕೆಟ್ಟಿಲ್ಲ? ನಿಮಗೆ ಫೋನ್ ಮಾಡಿದ್ದೀನಲ್ಲ, ಇವಾಗ ನನ್ನ ತಲೆ ಕೆಟ್ಟಿದೆ.
ಹಳ್ಳೀಲಿ ಒಂದು ಗಾದೆ ಹೇಳ್ತಾರೆ, ಮನೆ ಮೇಲಿರೋ ಹಳ್ಳಿನ ಕಿವಿಯೊಳಗೆ ಬಿಟ್ಕೊಂಡು ನೋವ್ತಾ ಇದೆ ಅಂತ ಹೇಳೋ ಹಾಗೆ. ಆ ಥರ ನೀವೂನು ಆಗ್ಬಿಟ್ರಿ. ಏನ್ರಿ ಮಾತಾಡ್ತಾನೆ ಇಲ್ವಲ್ಲ?
ಹಾಂ, ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಹಾಗಾದ್ರೆ ಫೋನ್ ಇಡಿ.
Hello hello. ಆಹಾ, ಏನು ಮಾಡಿದ್ಲಿ ಇವಳು? ದೀಪಾವಳಿ ಪಟಾಕಿ ಥರ ಇದ್ದಾಳಲ್ಲ, ಕಿವಿಯೆಲ್ಲ ಗುಯ್ ಅಂತಿದ್ಯಲ್ಲಪ್ಪ.